ಆಲ್ರೆಡಿ ಈಗ ಬಿಜೆಪಿ ಕ್ಯಾಂಡಿಡೇಟ್ ಅವರು ಇಡೀ ಕ್ಷೇತ್ರ ನಮ್ಮ ಕೈಲಿ ಓಡಾಡೋಕ್ಕಾಗೋದಿಲ್ಲ, ಮೈನ್ ಮೈನ್ ಓಡಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇನ್ನು ಇವರು ಪ್ರತಿ ಗ್ರಾಮ, ಪ್ರತಿ ಊರು ಸುತ್ತಿ ಇವರು ಕೆಲಸ ಮಾಡೋದು ಅದು ಅಸಾಧ್ಯವಾದ ಕೆಲಸ ಅದು. ಡಿಕೆ. ಸುರೇಶ್ ಅಣ್ಣವರು ಪ್ರತಿ ಪಂಚಾಯತಿಲಿ, ಪ್ರತಿ ಗ್ರಾಮದಲ್ಲಿ, ಪ್ರತಿ ಒಬ್ಬ ವ್ಯಕ್ತಿನೂ ಹೆಸರಿಡ್ದು ಕರೆಯಷ್ಟು ಪರಿಚಯಸ್ಥರು. ಪ್ರತಿ ಯಾರೇ ಹೋದರೂ ಅವ್ರ ಮುಂದೆ "ಏ, ನೀನು ಇದೇ ಊರು, ಇದೇ ಹೆಸರು" ಅಂತ ಹೇಳ್ತಾರೆ. ಇಡೀ ಕ್ಷೇತ್ರನ ಪರಿಚಯ ಮಾಡ್ಕೊಳೋದಕ್ಕೆ ಡಾಕ್ಟ್ರಿಗೆ ಇನ್ನೊಂದು ಜನ್ಮ ಬೇಕಾಗ್ತೈತೆ. ದಯವಿಟ್ಟು ಈಗ ಬಿಜೆಪಿ ಜೆಡಿಎಸ್ ಜೊತೇಲಿ ಸೇರಿ ನಿಲ್ಲಿಸಿರೋ ಕ್ಯಾಂಡಿಡೇಟ್ದು ಏನು ನಮ್ಮ ಕ್ಷೇತ್ರಕ್ಕೆ ಇದುವರೆಗೂ ಪರಿಚಯ ಇಲ್ಲ. ಪರಿಚಯ ಇರೋಂಥ ವ್ಯಕ್ತಿ ಮನೆ ಮಗ ಡಿಕೆ. ಸುರೇಶ್ ಅಣ್ಣವ್ರಿಗೆ ದಯವಿಟ್ಟು ವೋಟ್ ಮಾಡಿ, ಡಿಕೆ. ಸುರೇಶ್ ಅಣ್ಣವ್ರನ್ನ ಗೆಲ್ಲಿಸ್ಕೊಡಿ. ಇನ್ನು ಮುಂದೆ ಇನ್ನೂ ತುಂಬ ಡೆವಲಪ್ಮೆಂಟು, ತುಂಬ ಕೆಲಸ ಆಗ್ತೈತೆ. ಪಾರ್ಲಿಮೆಂಟಲ್ಲಿ ಕರ್ನಾಟಕದಲ್ಲಿ ಒಬ್ಬ ವ್ಯಕ್ತಿ ಧ್ವನಿ ಎತ್ತಿ ಮಾತಾಡ್ತಾರೆ, ಕರ್ನಾಟಕದ ಪಾಲನ್ನು ಕೇಳ್ತಾರೆ ಅಂದರೆ ಅದು ಡಿಕೆ. ಸುರೇಶ್ ಅಣ್ಣವ್ರು ಮಾತ್ರ. ಅವ್ರಿಗೆ ಬಿಟ್ಟು ಇನ್ಯಾರಿಗೂ ಆ ಕೆಪಾಸಿಟಿ, ಆ ಇದು ಇಲ್ಲ. ದಯವಿಟ್ಟು ಸುರೇಶ್ ಅಣ್ಣವ್ರಿಗೆ ವೋಟ್ ಹಾಕಿ. ಅಪಾರ್ಟ್ಮೆಂಟ್ಗಳಲ್ಲಿರೋರ್ಗೂ ಇನ್ನೂ ಮನವಿ ಏನಂದರೆ, ಅವರು ಮೋದಿ ಸೆಂಟ್ರಲ್ ಗೌರ್ಮೆಂಟು ಅಂತಾರೆ, ಬಟ್ ಇಲ್ಲಿ ಸರ್ಕಾರದಿಂದ ನೀರಾಗಲಿ, ಅವ್ರಿಗೆ ಸ್ಯಾನಿಟ್ರಿದಾಗಲಿ ಪ್ರತಿಯೊಂದು ವ್ಯವಸ್ಥೆ ಮಾಡಿರೋದು ಕರ್ನಾಟಕ ಸರ್ಕಾರ. ಡಿಕೆ. ಸುರೇಶ್ ಅಣ್ಣ ಮತ್ತು ಸಿದ್ದರಾಮಯ್ಯ ಸಾಹೇಬರು, ಡಿಸಿಎಂ ಶಿವಕುಮಾರ್ ಸಾಹೇಬರು, ಇವ್ರು ನೋಡಿ ನೀವು ವೋಟ್ ಹಾಕಬೇಕು. ಇವರು ಸೆಂಟ್ರಲ್ಲು ಮೋದಿ ಅಂತ ಹೇಳಿದ್ರೆ ಇಲ್ಲಿಂದ ಲೆಟ್ರ್ ಹಾಕಿದ ತಕ್ಷಣ ಇವರು ಅಪಾರ್ಟ್ಮೆಂಟ್ಗಳಿಗಾಗಲಿ ರಸ್ತೆ, ನೀರು ಬರೋದಿಲ್ಲ. ಅದನ್ನೆಲ್ಲ ಮನಸ್ಸಲ್ಲಿ ಇಟ್ಕೋಬೇಕು, ಗಮನದಲ್ಲಿ ಇಟ್ಕೋಬೇಕು. ದಯವಿಟ್ಟು ಸುರೇಶ್ ಅಣ್ಣವ್ರಿಗೆ ವೋಟ್ ಹಾಕಿ. ನಿಮ್ಮ ಸಮಸ್ಯೆ ಏನಾದರೂ ಇದ್ದರೆ ಸುರೇಶ್ ಅಣ್ಣವ್ರನ್ನ ಕೇಳಿ, ಅವ್ರು ಬಗೆಹರಿಸ್ತಾರೆ. ಧನ್ಯವಾದಗಳು. Vote for DK. Suresh ಅಣ್ಣ.